Hello, hi, welcome back to my channel. ನೀವೇ ನೋಡ್ತಿದ್ದೀರಾ, ಇದು ನಿಜ. ಇದು S S L C result two thousand twenty five date announce ಆಗೋ ಸ್- ಆ, ಒಂದು ಡೇಟ್ ಹತ್ರ ಬರ್ತಾ ಇದೆ. ಇನ್ನು ಎರಡು ಎಕ್ಸಾಮ್ ಉಳ್ಕೊಂಡಿದ್ದಾವೆ, ಒಂದು ಸೈನ್ಸ್ ಮತ್ತೆ ಇನ್ನೊಂದು ಥರ್ಡ್ ಲ್ಯಾಂಗ್ವೇಜ್ ಉಳ್ಕೊಂಡಿದೆ. ಇವೆರಡು ಎಕ್ಸಾಮ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ S S L C result ಅನ್ನ ಇವ್ಯಾಲ್ಯೂಯೇಷನ್ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಇವ್ಯಾಲ್ಯೂಯೇಷನ್ ಪ್ರೋಸೆಸ್ ಅನ್ನ ಆಲ್ರೆಡಿ ಈಗ ಡೇಟ್ ಅನೌನ್ಸ್ ಮಾಡಿದ್ದಾರೆ. ಮೇ ಬಿ ಟೆಂತ್ ಏಪ್ರಿಲ್ ಅಥವಾ ಲೆವೆಂತ್ ಏಪ್ರಿಲ್ ಇಂದ ಸ್ಟಾರ್ಟ್ ಮಾಡೋ ಚಾನ್ಸಸ್ ಇದೆ. ಈ ಟೆಂತ್ ಏಪ್ರಿಲ್ ಅಥವಾ ಲೆವೆಂತ್ ಏಪ್ರಿಲ್ ಇಂದ ಸ್ಟಾರ್ಟ್ ಮಾಡಿದೆ ಅಂತಂದ್ರೆ ಅಲ್ಲಿಂದ ಒಂದು ಟೆನ್ ಡೇಸ್ ತಗೊಳ್ಳುತ್ತೆ ಮ್ಯಾಕ್ಸಿಮಮ್. ಅಂದ್ರೆ ಎಲ್ಲಾ ಡಿಸ್ಟಿಕ್ ನಲ್ಲಿ ಒಂದು ಟೆನ್ ಡೇಸ್ ತಗೊಳ್ಳುತ್ತೆ ಆ ಇವ್ಯಾಲ್ಯೂಯೇಷನ್ ಪ್ರೋಸೆಸ್ ಕಂಪ್ಲೀಟ್ ಆಗೋಕೆ. ಅಂದ್ರೆ ಆ ಏನು ಲೆವೆಂತ್ ಇಂದ ಸ್ಟಾರ್ಟ್ ಮಾಡಿದೆ ಅಂತಂದ್ರೆ ಏಪ್ರಿಲ್ ಏಪ್ರಿಲ್ ಟ್ವೆಂಟಿತ್ ವರೆಗೂ ಇದು ಕಂಪ್ಲೀಟ್ ಆಗೋ ಚಾನ್ಸಸ್ ಇದೆ. ಏಪ್ರಿಲ್ ಟ್ವೆಂಟಿತ್ ಕಂಪ್ಲೀಟ್ ಆದ ತಕ್ಷಣನೇ ಒಂದು ಟೆನ್ ಡೇಸ್ ಟೈಮ್ ತಗೊಳ್ತಾರೆ. May be May first week ನಲ್ಲಿ ಅನೌನ್ಸ್ ಆಗೋ ಚಾನ್ಸಸ್ ಇದೆ. ಇನ್ನು ಎರಡು ಎಕ್ಸಾಮ್ಸ್ ಉಳ್ಕೊಂಡಿರೋದ್ರಿಂದ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಇಲ್ಲ. ಇನ್ನು ಎರಡು ಎಕ್ಸಾಮ್ಸ್ ಇನ್ನು ಆಗ್ಬೇಕಾಗಿದೆ. ಹಾಗಾಗಿ ಎಕ್ಸಾಮ್ ಮುಗೀತಿದ್ದಂಗೆ ಲೆವೆಂತ್ ಅಥವಾ ಟ್ವೆಲ್ತ್, ಟೆಂತ್ ಅಥವಾ ಲೆವೆಂತ್ ಇಂದ ಸ್ಟಾರ್ಟ್ ಮಾಡ್ತಾರೆ, ಇವ್ಯಾಲ್ಯೂಯೇಷನ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಎಲ್ಲದನ್ನು ಕಲೆಕ್ಟ್ ಮಾಡ್ಕೊಂಡು ಲೆವೆಂತ್ ಇಂದ ಸ್ಟಾರ್ಟ್ ಮಾಡಿದೆ ಅಂತ ಟ್ವೆಂಟಿತ್ಗೆ ಕಂಪ್ಲೀಟ್ ಆಗೋ ಚಾನ್ಸಸ್ ಇದೆ. ಯಾವಾಗ ಆ, ಈ ಕಂಪ್ಲೀಟ್ ಆಗುತ್ತೋ, ಇವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದ ತಕ್ಷಣನೇ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಾರೆ. ಅದು ಮೇ ಬಿ ಮೇ ತಿಂಗಳು ಫಸ್ಟ್ ವೀಕ್ ನಲ್ಲಿ ಚಾನ್ಸಸ್, ಎಲ್ಲಾ ಚಾನ್ಸಸ್ ಇದೆ. ಹಾಗಾಗಿ ಇನ್ ಒಂದು ತಿಂಗಳು ಉಳ್ಕೊಂಡಿದೆ. ಸೊ ಒಂದು ತಿಂಗಳಿನಲ್ಲಿ ಎಕ್ಸಾಕ್ಟ್ ಆಗಿ ರಿಸಲ್ಟ್ ಬರೋ ಚಾನ್ಸಸ್ ಇದೆ. ಈ ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಹಿತಿ ಗೊತ್ತಾಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ನಾನು ಮತ್ತೆ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you all, thank you.